ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿಜಗುಣರು ಜ್ಞಾನದ ಸಂಪತ್ತು ಎಂದರೆ ತಪ್ಪಾಗಲಾರದು. ಶಿಕ್ಷಕ ಜಿ. ಸದಾನಂದ ಸ್ವಾಮಿ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಜೆಎಸ್'ಬಿ ಪ್ರತಿಷ್ಠಾನ ಆಯೋಜಿಸಿದ್ದ ಕನ್ನಡ ಮಾಸಾಚರಣೆ 2024ರ ಸಮಾರಂಭವನ್ನು ಕನ್ನಡತಾಯಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಉದ್ಘಾಟಿಸಿ ಮಾತನಾಡಿದ ಅವರು, ದೇಹಕ್ಕೆ ಸಾವಿದೆ, ಆದರೆ ಜ್ಞಾನಕ್ಕೆ ಎಂದಿಗೂ ಸಾವು ಇಲ್ಲ ಎಂಬುದನ್ನು ಬಸವಾದಿ ಶರಣರು ಹೇಳಿದ್ದಾರೆ. ಹಲವಾರು ತತ್ವಜ್ಞಾನಿಗಳು ಬಂದು ಹೋಗಿದ್ದಾರೆ, ಆದರೆ ಜ್ಞಾನದ ಸಂಪತ್ತು ಎಂದರೆ ನಿಜಗುಣ ಶಿವಯೋಗಿಗಳು ಮಾತ್ರ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಜೆಎಸ್'ಬಿ ಪ್ರತಿಷ್ಠಾನದ ಎಸ್. ಶಶಿಕುಮಾರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮ ನಿಮಿತ್ತ ಶಾಲೆಯಲ್ಲಿ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಕನ್ನಡ ಪುಸ್ತಕಗಳ ಬಹುಮಾನ ಜೊತೆಗೆ ಶಾಲೆಯ ಎಲ್ಲ ಮಕ್ಕಳಿಗೆ ಕನ್ನಡ ಕಿರುಪುಸ್ತಕ ನೀಡಿ ಕನ್ನಡ ಓದನ್ನು ಪ್ರೋತ್ಸಾಹಿಸಲಾಯಿತು. ಶಾಲೆಯ ಪ್ರಾಂಶುಪಾಲ ಬಿ. ಗಿರೀಶ, ಸಹ ಶಿಕ್ಷಕರಾದ ಮಹೇಶ್ವರಿ, ಶಿಲ್ಪಾ, ಯಲ್ಲಪ್ಪ, ಮಲ್ಲೇಶ, ದೀಪ್ತಿ, ನಮಿತಾ, ಶಿವನಂದಯ್ಯ, ಬಸವರಾಜು, ಸಿಬ್ಬಂದಿಗಳು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಆಗಮಿಸಿದ್ದಾರೆ. ಸದಾನಂದ ಸ್ವಾಮಿಗಳು, ಕನ್ನಡ ಭಾಷಾ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಬಾಗ್ಲಿ, ಇವರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ.
ಕರ್ನಾಟಕದಲ್ಲಿ ಸಾಕಷ್ಟು ಜಿಲ್ಲೆಗಳಿದ್ದಾವೆ, ಆದರೂ ಕೂಡ ಈ ಹೆಸರಿರ್ತಕ್ಕಂಥ ಏಕೈಕ ಜಿಲ್ಲೆ ಯಾವುದು ಅಂದ್ರೆ ಅದು ಮಕ್ಕಳ ನಿಮ್ಗೆ ಗೊತ್ತಿರಲಿ, ಪ್ರಪಂಚದಲ್ಲಿ ಫಿನ್ಲ್ಯಾಂಡ್ ಅಂತ ಒಂದು ದೇಶ ಇದೆ, ಹೌದಾ? ಆ ಫಿನ್ಲ್ಯಾಂಡ್ ಅನ್ನುವಂತಹ ದೇಶದ ಜನಪದ ಕಾವ್ಯ ಮೊದಲನೆಯದಂತೆ. ಅದನ್ನು ಬಿಟ್ಟರೆ ಅತಿ ಶ್ರೇಷ್ಠತೆಯನ್ನು ಹೊಂದಿರತಕ್ಕಂಥ ಎರಡನೆಯ ಜನಪದ ಮಹಾಕಾವ್ಯ ಪ್ರಪಂಚದಲ್ಲಿ ಯಾವುದಾದ್ರೂ ಇದ್ರೆ ಅದು ಭಾರತದಲ್ಲಿ, ಕರ್ನಾಟಕದಲ್ಲಿ, ಅದರಲ್ಲೂ ಚಾಮರಾಜನಗರದ, ಅದರಲ್ಲೂ ಕೊಳ್ಳೇಗಾಲದ ಮಲೆಯ ಮಹದೇಶ್ವರರ ಬೆಟ್ಟವಲ್ಲ, ಅವ್ರ ಬಗ್ಗೆ ಹಾಡಿರ್ತಕ್ಕಂಥ ಕಾವ್ಯ. ಮಲೆಯ ಮಹದೇಶ್ವರರ ಬಗ್ಗೆ ನಾವು ಹಾಡಾಡ್ತೀವಲ್ಲಪ್ಪ, ಬೆಟ್ಟಕ್ಕೆ ಹೋಗೋರಿಗೆ ಹಟ್ಟಿ ಹಂಬಲವ್ಯಾಕೆ, ಬೆಟ್ಟದ ಮಾದೇವ ಗತಿಯೆಂದು ಹಾಡ್ತಿರಲ್ವ ನೀವು? ಪಾಪ ಕಳೆದ ಪ್ರತಿಭಾ ಕಾರಂಜಿಯಲ್ಲಿ ಇದನ್ನ ಬಹಳ ನೋವಿಂದ ಹೇಳ್ಬೇಕು, ಜನಪದ ಗೀತೆಗಳ ಕಾರ್ಯಕ್ರಮಕ್ಕೆ ನನ್ನನ್ನು ಮತ್ತು ಇನ್ನೊಬ್ಬರು ಸರನ್ನು ನೇಮಕ ಮಾಡಿದ್ರು. ಅಲ್ಲಿ ಹೋದ್ವಿ, ಪಾಪ ಒಂದು ಹುಡುಗಿ ಬಂದ್ಲು, ಹಾಡ್ತಿದ್ದಾಳೆ. ಆಕೆಗೆ ಜನಪದ ಗೀತೆಗೂ ಜನಪದ ಗೀತೆ ಅಲ್ಲದಕ್ಕೂ ವ್ಯತ್ಯಾಸ ಗೊತ್ತಾಗಿಲ್ಲ. ಕಾರಣ ಹೇಳ್ಕೊಟ್ಟವ್ರು ಅದನ್ನು ಸರಿಯಾಗಿ ಹೇಳಿರಲಿಲ್ಲ. ವ್ಯತ್ಯಾಸ ಏನಾಗಿತ್ತು ಅಂದರೆ, ಆಕೆ ಜನಪದ ಗೀತೆ ಹಾಡು ಅಂದಾಗ ದಿಢೀರಂತ ಎದ್ದು ಬಂದು ನಿಂತ್ಕೊಂಡವಳು ಯಾವುದೋ ಸಿನಿಮಾದಲ್ಲಿ ಹಾಡಿದೆ ಅದು, ಬಾರೋ ಮಹಾದೇವ ಮನುಷ್ಯನ ಜೀವ ಅಂತ ಯಾವ್ದೋ ಹಾಡು ಬರುತ್ತೆ, ಹೆಣ್ಮಕ್ಳೆಲ್ಲ ಬಹಳ ಇಷ್ಟಪಟ್ಟು ಹಾಡ್ತಾರೆ. ಹಾ ಹಾ ನೋಡಿದ್ರ, ನಾನು ತಪ್ಪು ಹೇಳಿದ್ರೆ ನೀವು ಸರಿಪಡಿಸಿದಿರಿ ಅಂದ್ರೆ ನಿಮ್ಗೆ ಇಷ್ಟ ಆಗಿದೆ ಅದು ಹಾಡು ಅಂತ, ಆಯ್ತಾ? ಆ ಹಾಡನ್ನ ಯಾಕೆ ಜನಪದ ಗೀತೆ ಅಂತ ಹೇಳಿದ್ಲು? ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಮಕ್ಕಳ, ಜನಪದ ಕಲೆಗಳ ತವರೂರು ಅಂತ ಕರೆಸ್ಕೊಂಡ ಜಾನಪದ ತವರಾಗಿರ್ತಕ್ಕಂಥ ಚಾಮರಾಜನಗರದಲ್ಲಿ ನಿಂತ್ಕೊಂಡು ಜನಪದ ಹಾಡುಗಳ ಬಗ್ಗೆ ಕನಿಷ್ಠವಾಗಿ ನಾನು ಒಂದೆರಡನ್ನ ತಿಳ್ಕೊಳ್ಳಿಲ್ಲ ಅಂದ್ರೆ, ನೀವು ಪೂರ್ಣವಾಗಿ ತಿಳ್ಕೊಳ್ಳೋದು ಬೇರೆ ಮಾತು, ಒಂದೆರಡನ್ನ ತಿಳ್ಕೊಳ್ಳಿಲ್ಲ ಅಂದ್ರೆ ಅಲ್ಲಿಗೆ ನಾವು ಕನ್ನಡಿಗರೋ ಅಲ್ವೋ ಅನ್ನುವ ಪ್ರಶ್ನೆ ತಲೆಯಲ್ಲಿ ಬರಬೇಕು, ಹೌದಲ್ಲ? ಈಗ ನೀವು ಇಂಗ್ಲೀಷ್ನಲ್ಲಿ ಬನಾನ.